ಜೈ ಓಶೋ. ಋಭುಗೀತಾ ನಿದಾಘಾನುಭವ ವರ್ಣನ ಪ್ರಕರಣಂ ಮೂರನೇ ಭಾಗ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 44ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಈವರೆಗೂ ನೀಡಿದ ಉಪದೇಶವನ್ನು ಕೇಳಿದ ನಂತರ ನಿದಾಘ ಮುನಿಗಳು ತಮ್ಮ ಅನುಭವವನ್ನು ವರ್ಣಿಸುತ್ತಿರುವರು. ಓ ಗುರುವೇ, ನಿನ್ನ ಅನುಗ್ರಹದಿಂದ ಉಂಟಾದ ಆತ್ಮಾನುಭವವನ್ನು ಮತ್ತು ಹೇಳುವೆನು ಕೇಳು. ನಾನೇ ಬ್ರಹ್ಮ ವಸ್ತುವು, ನನ್ನ ಹೊರತು ಏನೂ ಇಲ್ಲ ಎಂದು ನಿದಾಘ ಮುನಿಯು ತನ್ನ ಜ್ಞಾನ ಸ್ವರೂಪವನ್ನು ಮುಂದುವರಿಸಿದನು. ನಿತ್ಯನು ನಾನು, ಜರ ಮರಣಾದಿಗಳು ನನಗಿಲ್ಲ, ಶಾಂತನು ನಾನು, ಅವಯವಗಳು ನನಗಿಲ್ಲ, ನನಗೆ ಯಾವ ಚಿಂತೆಯೂ ಇಲ್ಲ, ಸುಖ ಸ್ವರೂಪನು ನಾನು, ನಾನೇ ಗುರುವು, ನಾನೇ ಶಿಷ್ಯನು, ನಾನೇ ಆನಂದ ಸ್ವರೂಪನು, ನಾನೇ ಶಂಕರನು, ಪರಿಪೂರ್ಣ ವಸ್ತುವು ನಾನೇ, ನಾನೇ ಪರಮೇಶ್ವರನು, ದೇಹವಿಲ್ಲದ ನಿತ್ಯಾತ್ಮನು ನಾನು, ನಿರ್ಮಲನು ನಾನು, ಜ್ಞಾನಮೂರ್ತಿಯು ನಾನು, ನನಗೆ ಯಾವ ಅವಸ್ಥೆಗಳೂ ಇಲ್ಲ, ಯಾವ ಗುಣಗಳೂ ಇಲ್ಲ, ಎಲ್ಲರ ಗುರಿಯೂ ನಾನೇ, ಎಲ್ಲರ ಮನಸ್ಸಿನಲ್ಲಿ ಪ್ರತಿಬಿಂಬಿಸಿರುವ ಜೀವಾತ್ಮನೂ ನಾನೇ, ನಾನೇ ಸದಾ ಶಿವನು, ಯಾವಾಗಲೂ ಮಂಗಳ ರೂಪನು, ನಾನೇ ವಿಷ್ಣುವು, ನಾನೇ ಬ್ರಹ್ಮನು, ಇಂದ್ರಾದಿ ದೇವತೆಗಳು ನಾನೇ, ಯಕ್ಷ ರಾಕ್ಷಸರು ನಾನೇ, ಪಿಶಾಚ ಗುಹ್ಯಕರು ನಾನೇ, ನದಿ ಸಮುದ್ರಗಳು ನಾನೇ, ಬೆಟ್ಟಗಳು ನಾನೇ, ಕಾಡು ಮೇಡುಗಳು ನಾನೇ, ಲೋಕವೇದಗಳು ನಾನೇ, ನಿತ್ಯ ತೃಪ್ತನು ನಾನು, ಶುದ್ಧನು ಜ್ಞಾನಮೂರ್ತಿಯು ಪ್ರಕೃತಿಯ ಸಂಬಂಧವಿಲ್ಲದವನು ನಾನೇ ಆಗಿರುವೆನು, ಎಲ್ಲೆಲ್ಲಿಯೂ ನಾನೇ ಹರಡಿರುವೆನು, ನಾನೇ ಮಹಾತ್ಮನು, ಮಂಗಳ ರೂಪನು, ಮುಕ್ತನು, ಶುದ್ಧನು, ಪರಶಿವನು ಆಗಿರುವೆನು. ಭೂಮಿಯು ನಾನೇ, ವಾಯು, ತೇಜಸ್ಸು, ಆಕಾಶ, ಜಲಗಳು ನಾನೇ, ಸೂರ್ಯ ಚಂದ್ರ ನಕ್ಷತ್ರಗಳು ನಾನೇ, ಲೋಕಗಳು ಲೋಕವಾಸಿಗಳು ನಾನೇ, ಇಂದ್ರಿಯಗಳಿಗೆ ಅಗೋಚರನಾದ ಆತ್ಮನು ನಾನು, ಜ್ಞಾನಮೂರ್ತಿಯು ನಾನು, ನಾನು ಶೂನ್ಯನು ಪೂರ್ಣನು ಆಗಿರುವೆನು.
ಆನಂದಮಯನು ನಾನು, ಶುಭಾಶುಭ ಫಲಗಳು ನನಗಿಲ್ಲ, ಸತ್ಯವೂ ನಾನು, ಜ್ಞಾನಾನಂದ ಸ್ವರೂಪನು ನಾನೇ, ಆನಂದಾತ್ಮನೇ ನಾನು, ಏಕರೂಪವಾಗಿಯೂ ಅನೇಕ ರೂಪವಾಗಿಯೂ ಇರುವೆನು. ಭೂತ ಭವಿಷ್ಯದ್ ವರ್ತಮಾನಗಳು ನಾನೇ, ಒಂದು ಎರಡು ಮೊದಲಾಗಿ ಅನೇಕ ರೂಪವಾಗಿರುವೆನು. ನಾನೇ ಪರಬ್ರಹ್ಮನು, ನಾನೇ ಪ್ರಜಾಪತಿಯು, ಇಂದ್ರನು, ಚಕ್ರವರ್ತಿಯು, ಜಗತ್ಕಾರಣನು ನಾನೇ ಆಗಿರುವೆನು. ವಿಶ್ವ ತೈಜಸ ಪ್ರಾಜ್ಞರೆಂಬ ಆತ್ಮಭೇದಗಳು ನಾನೇ, ಪ್ರಾಣ ಮನಸ್ಸು ಇಂದ್ರಿಯಗಳು ನಾನೇ, ಪ್ರಪಂಚ ಲೋಕ ಗಗನ ಇವೆಲ್ಲವೂ ನಾನೇ, ಉಪಾಧಿಯೂ ನಾನೇ, ಅನುಪಾಧಿಯೂ ನಾನೇ. ನನಗೆ ಯಾವ ಉಪಾಧಿಯು ಅಂದರೆ ಸ್ಥಾನವೂ ಇಲ್ಲ. ನಿತ್ಯಾನಂದನು ನಾನು. ಹೀಗೆ ಯಾವನು ನಿಶ್ಚಯವುಳ್ಳವನೋ ಅವನು ಮುಕ್ತಿ ಸುಖವನ್ನು ಹೊಂದುವನು. ಇದನ್ನು ಕೇಳುವವನೂ ಸಹ ಸಂಸಾರ ಬಂಧನಗಳಿಂದ ಬಿಡಲ್ಪಡುವನು. ನಿತ್ಯನು ನಾನು, ವಿಕಲ್ಪಗಳು ನನಗಿಲ್ಲ, ಅತಿ ಪವಿತ್ರನು ನಾನು, ಜ್ಞಾನ ಸ್ವರೂಪನು ನಾನು, ಪ್ರಪಂಚ ಸ್ವರೂಪನು, ಪ್ರಪಂಚ ಸಂಬಂಧವಿಲ್ಲದವನು ನಾನೇ ಆಗಿರುವೆನು. ಪ್ರಕೃತಿಗೆ ನಾನು ಅಧೀನನಲ್ಲ, ಅದ್ವಿತೀಯನು ನಾನು. ನಾನಾ ರೂಪಗಳು ನನಗಿಲ್ಲ, ಜನ್ಮವೂ ನನಗೆ ಇಲ್ಲ, ಅಜ್ಞಾನವೂ ಇಲ್ಲ. ಬ್ರಹ್ಮಾನಂದ ಪೂರ್ಣನು ನಾನು. ನಾನು ಸದಾ ಸತ್ಯ ಸ್ವರೂಪನಾಗಿರುವೆನಲ್ಲದೆ ಪರಶಿವ ಸ್ವರೂಪನೂ ಆಗಿರುವೆನು, ಅಲ್ಲದೆ ಮಹಾನಂದ ಸ್ವರೂಪನಾಗಿಯೂ ಇರುವೆನು. ಈ ವಿಧವಾದ ಭಾವನೆಯಲ್ಲಿಯೇ ನಾನು ಮುಳುಗಿರುವೆನು. ನಾನು ಇಂದಿಗೆ ಸರ್ವ ದುಃಖ ಮುಕ್ತನೆನಿಸಿರುವೆನು ಎಂದು ನಿದಾಘ ಮುನಿಯು ಬ್ರಹ್ಮಜ್ಞಾನ ಸ್ವರೂಪವನ್ನು ವಿವರವಾಗಿ ತಿಳಿಸಿದನು. ಇದು ಶ್ರೀ ಶಿವರಹಸ್ಯದ 6ನೆಯ ಅಂಶದಲ್ಲಿ 44ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.